ಅಜಿತ್ ಹನಮಕ್ಕನವರ್ ಎಂಬುವನಾದ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೀರ್ತಿಯವರ ಮೇಲೆ ಪ್ರಮಾಣ ಮಾಡ್ತೀನಿ.
ಅಜಿತ್ ಹನುಮಕ್ಕನವ್ರು ಅವ್ರು ಬರ್ತಿದ್ದಾರೆ, ಅವ್ರು ನಿನ್ ಕ್ವಶನ್ ಕೇಳ್ತಾರೆ, ನೀನು ಅವ್ರ ಕ್ವಶನ್ ಕೇಳ್ತೀಯ ಅಂತ.
ಬಟ್ ಪಬ್ಲಿಷ್ ಮಾಡೋಕ್ಕೆಲ್ಲ ಧೈರ್ಯ ಬರಲ್ಲ. ನೂರು ಟಿ ಆರ್ ಪಿ ಯಾವಾಗ ದಾಟತ್ತೆ ಅಂತ ಕೇಳಿದ್ರು ಅವರು.
ಹಾಂ,
ಅವಾಗ ಒಬ್ಬ ಸೀನಿಯರ್ ಮನುಷ್ಯ ಹೇಳಿದ್ರು, ಇಂಥ ವ್ಯಕ್ತಿ ಸತ್ತ ಸತ್ತು ವಾರ ದಾಟತ್ತೆ ನೋಡಿ. Every journalist's wife has to go through it. ಪತ್ರಕರ್ತನ ಹೆಂಡತಿ ಇದನ್ನು ಅನುಭವಿಸ್ಬೇಕಾಗುತ್ತೆ. ಸ್ಕ್ಯಾಂಡಲಲ್ಲಿ ಸಿಕ್ಕಾಕೊಂಡು ಫಾರಿನಿಂದ ವಾಪಸ್ ಬಂದವರಿಗೆ ಜೈಲಲ್ಲಿ ವಿಶೇಷ ಸವಲತ್ತು ಕೊಡ್ಸೋಣ.
ನಿತ್ಯಬಲಂ ಆನಂದಂ ನಿತ್ಯಾನಂದಂ. ನಮಸ್ತೆ ಅಜಿತ್ ಜಿ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಲ್ರಿಗೂ ನಮಸ್ಕಾರ. Thank you so much Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ. ಇವತ್ತು ನಮ್ಮ ಕ್ಲಿನಿಕ್ನ ಉತ್ತರಹಳ್ಳಿ ಮೈನ್ ರೋಡಲ್ಲಿರೋ ಪಾಕಶಾಲಾ ಹೆರಿಟೇಜ್ಗೆ ಶಿಫ್ಟ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ನಮ್ಮ ಕ್ಲಿನಿಕ್ಗೆ ಬಂದಿರೋ ಗೆಸ್ಟ್ ಬಗ್ಗೆ ಇಂಟ್ರಡಕ್ಷನ್ ಕೊಡೋ ಯಾವ ಅವಶ್ಯಕತೆನೂ ಇಲ್ಲ, ಆದರೆ ಒಂದು ಚಿಕ್ಕದಾಗಿ ವರ್ಣನೆ ಮಾಡ್ಬೋದು. ಇವರು ನೇರ ನಿಷ್ಠುರ ಮಾತುಗಾರ, ಚಿಂತಕ, ಉತ್ತಮ ವಾಗ್ಮಿ. ಇವರು ಕುಂತು ಮಾತಾಡಿದ್ರೆ Breaking News, ನಿಂತು ಮಾತಾಡಿದ್ರೆ ಶಾಕ್ ಆಗ್ತಾರೆ ಪೊಲಿಟಿಷಿಯನ್ಸು. ಇವರ ಶೋ ಹೆಸರು News Hour, ಇವರ ಹೆಸರು Ajit Hanumakkanavar. Sir, thank you so much. ನಮಸ್ಕಾರ. ಕೀರ್ತಿ ಇ ಎನ್ ಟಿ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಕ್ಕೆ thank you so much. Thank you sir. Firstly welcome ನಿಮಗೆ ನಮ್ಮ ಕ್ಲಿನಿಕ್ಗೆ. ಸುಮಾರು ಜನಕ್ಕೆ ಹೇಳಿದೆ ನಾನು ಅಜಿತ್ ಹನಮಕ್ಕನವ್ರು ಅವ್ರು ಬರ್ತಿದ್ದಾರೆ ಅಂತ. ಎಲ್ಲರದು ಒಂದು ಎಕ್ಸ್ಪ್ರೆಷನ್ ಅಂತಂತೆ, ಒಂದು ಎಕ್ಸೈಟ್ಮೆಂಟ್ ಇತ್ತು. ಅವ್ರು ನಿನ್ನ ಕ್ವಶನ್ ಕೇಳ್ತಾರೆ, ನೀನು ಅವ್ರ ಕ್ವಶನ್ ಕೇಳ್ತೀಯ ಅಂತ. ಅದು ಒಂದು. ಸೊ ಹಾಗಾಗಿ ಫಸ್ಟ್ ಹೇಳಿ, ಕೀರ್ತಿ ಎ ಟಿ ಕ್ಲಿನಿಕ್ಗೆ ಬನ್ನಿ ಅಂತ ನಾನು ಬಂದು ಅಪ್ರೋಚ್ ಮಾಡಿದಾಗ ನಿಮಗೆ ಹೋಗ್ಬೇಕಾ ಬೇಡವಾ ಅಂತ ಏನು ಅನಿಸ್ತು? ಫಸ್ಟ್ ಥಾಟ್ ಏನಿತ್ತು ಸರ್?
ಅಲ್ಲ, ಡಬಲ್ ಮೈಂಡ್ ಇತ್ತು, ಹೋಗ್ಬೇಕಾ ಬೇಡವಾ ಅಂತ.
ಹಾಂ ಹಾಂ
then ಹೋಗ್ಬೇಕು ಅಂತ. ಸೊ ನನ್ನ ಹೆಣ್ ನಿನ್ನೆ ನನ್ನ ಹೆಂಡತಿಗೆ ಹೇಳಿಟ್ಟಿದ್ದೆ ನಾನು, ಒಂದು ಯಾವುದೋ ಯೂಟ್ಯೂಬ್ ಚಾನಲ್ದು ಒಂದು ಇಂಟರ್ವ್ಯೂ ಇದೆ ಹೋಗ್ಬೇಕು ಅಂತ. ಶಸ್ ಓಕೆ ಹೋಗ್ಬಾ. ಬೆಳಗ್ಗೆ ಗೊತ್ತಾಯ್ತು ಅವಳಿಗೆ ಕೀರ್ತಿ ಎನ್ ಟಿ ಕ್ಲಿನಿಕ್ಕಿಗೆ ಅಂತ. ಬೈದ್ಲು ಅವಳು, ನಿನಗೆ ಕ್ಯಾಮ್ರಾದ ಮುಂದೆ ಫನ್ನಿಯಾಗಿರೋಕ್ಕೆ ಬರೋದಿಲ್ಲ ನಿನಗೆ, ಹೋಗಬೇಡ, ಸುಮ್ಮನೆ ಜೋಕರಾಗಿ ಯಾಕೆ ಬರ್ತೀಯಾ ಅಂತ. ನಾನು ನೋಡೋಣ ಬಿಡು ಅಂತ ಹೇಳಿ ಬಂದೆ. ಸೊ ಅಫ್ಕೋರ್ಸ್ ಅಂದರೆ ಡಬಲ್ ಮೈಂಡ್ ಇತ್ತು, ಹೋಗ್ಲಾ ಬೇಡ ಹೋಗ್ಲಾ ಬೇಡ ಅಂತ.
ಸರ್, ನಮ್ಮ ಮೊದಲನೇ ಸೆಗ್ಮೆಂಟೆ ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ಓಕೆ,
ನಿಮಗೆ ಏನೇನು ಕೇಳಬಾರ್ದು ಅಂತ ಹೇಳ್ಬಿಟ್ರೆ ನಾವು ಅದನ್ನು ಕೇಳಲ್ಲ.
ಇಲ್ಲಪ್ಪ, ಹಂಗೇನಿಲ್ಲ, you can ask anything. Yes.
ಜನರಿಗೆ ನಿಮ್ಮ ಬಗ್ಗೆ ಒಂದು ಸಣ್ಣ ಡೌಟ್ ಇದೆ, ಸಿಕ್ಕಾಪಟ್ಟೆ ಸೀರಿಯಸ್ಸು ಅಜಿತ್ ಹನಮಕ್ಕನವರು ಅಂತ.
ಹ್ಞೂ
ನಾನು ಪರ್ಸ್ನಲಿ ನಿಮ್ಮನ್ನು ಮೀಟ್ ಮಾಡಿದಾಗ ನಂಗೇನು ಹಂಗೆ ಅನ್ನಿಸ್ಲಿಲ್ಲ.
ಓಕೆ
ನಮ್ಗನ್ಸೋದೆಲ್ಲ ಒಂದೇ ವಿಚಾರ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕೊಡ್ತಾರೆ, ಖಡಕ್ ಆಗಿ ಕೇಳ್ತಾರೆ ಕ್ವಶನ್ಸು ಅಂತ. ಬಟ್ ನಮ್ಮ ಚಾನಲಲ್ಲಿ ಕೂತವರು ನಾನು ತುಂಬ ಸೀರಿಯಸ್ ವಿಚಾರಗಳನ್ನು ತುಂಬ ಕಡಿಮೆ ಮಾತಾಡೋದು, ಜನಕ್ಕೊಂದು ಟೈಮ್ ಪಾಸ್ ಆಗಲಿ ಮಜಾ ಆಗಲಿ ಅನ್ನೋದಷ್ಟೇ ಉದ್ದೇಶ. ನಿಮ್ಮನ್ನ ಕೂರಿಸ್ಕೊಂಡು ನಾವು ಮಾತಾಡಬೇಕಾದ್ರೆ ಜನಕ್ಕೊಂದು ಡೌಟ್ ಇರುತ್ತೆ, ಹೆಂಗಿರುತ್ತೆ ಇದು ಅಂತ. ನೀವೇ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಿ ಪ್ರಮಾಣ ಮಾಡಿ ಹೇಳ್ಬಿಡಿ, ನೀವೇನೇನು ಹೇಳ್ತೀರಾ, ನಾನು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತೀರಾ ಹೇಗೆ?
ಓಕೆ
ನಾನು ನಾನು ನ್ಯೂಸ್ಗಳ ಬಗ್ಗೆ ಇವಾಗ News Hour ನೀವು ಮಾಡ್ತೀರಾ, ನಾನು ನಿಮ್ಮ ಜೊತೆ ಕೂತ್ಕೊಂಡು ನ್ಯೂಸ್ ಚಾನಲ್ ಬಗ್ಗೆ, ನ್ಯೂಸ್ ರೀಡರ್ಸ್ಗಳ ಬಗ್ಗೆ ಇರೋ ಕೆಲವು ಕ್ವಶನ್ಗಳು ಕೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀರಾ ಏನು?
ಅದ್ರ ಬಗ್ಗೆ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಿ ಅದರಲ್ಲೇ ಹೇಳ್ಬಿಡಿ ಸರ್ ನೀವು.
ಅಜಿತ್ ಹನುಮಕ್ಕನವರ್ ಎಂಬುವವನಾದ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳುವುದೆಲ್ಲವೂ ತಮಾಷೆ, ತಮಾಷೆ ಅಲ್ಲದೆ ಬೇರೆ ಏನೂ ಹೇಳುವುದಿಲ್ಲ. ಅಕಸ್ಮಾತ್ ಗಂಭೀರವಾದದ್ದೇನಾದರೂ ಹೇಳಿದ್ರೆ ಹೊಟ್ಟೆಗೆ ಹಾಕೊಳ್ಳಿ ಅಂತ ಕೀರ್ತಿಯವರ ಮೇಲೆ ಪ್ರಮಾಣ ಮಾಡ್ತೀನಿ.
ಸೊ ಅವ್ರು ಎಲ್ಲಿಗೆ ಹಾಕೊಂಡ್ರು ನನಗೆ ಎಫೆಕ್ಟ್ ಆಗೋದು.
ಹೌದೌದು ಹೌದು.
ಬಟ್ ಇವರು ತಮಾಷೆ ಹೇಳಿದ್ರು, ಅದರಲ್ಲೂ ಸೀರಿಯಸ್ ವಿಚಾರಗಳಿರುತ್ತೆ. ಸೊ ಯಾವ್ಯಾವ್ದು ಮನಸ್ಸಲ್ಲಿ ಡಿಲೀಟ್ ಮಾಡ್ಕೋಬೇಕು, ಇದು ಸುಮ್ಮನೆ ತಮಾಷೆ ಹೇಳಿರ್ತಾರೆ ಅನ್ಕೊಳ್ಳಿ. ನಮ್ದ್ರಲ್ಲಿ ಕಾಂಟ್ರವರ್ಸಿ ಮಾಡಬೇಕು ಅನ್ನೋ ಯಾವ ಉದ್ದೇಶವೂ ಇಲ್ಲ. ಜನಕ್ಕೆ ನಿಮ್ಮ ಬಗ್ಗೆ ಹೊರಗಡೆ ಏನು ಅಭಿಪ್ರಾಯ ಇದೆ ಅಂತ ಗೊತ್ತಾ ನಿಮಗೆ?
ಓ, ಭಾಳ ಚೆನ್ನಾಗಿ,
ಏನು ಅಭಿಪ್ರಾಯ ಇದೆ ಸರ್ ನಿಮ್ಮ ಪ್ರಕಾರ?
ಭಾಳ ಮಿಕ್ಸ್ಡ್ ಅಭಿಪ್ರಾಯ ಇದೆ. ಬೈತಾರೆ, ಹೊಗಳ್ತಾರೆ, ಎಕ್ಸ್ಟ್ರೀಮ್ ಹೊಗಳೋರಿದ್ದಾರೆ, ಎಕ್ಸ್ಟ್ರೀಮ್ ಬೈಯೋರಿದ್ದಾರೆ.
ಹಾಂ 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 ಹಾಂ
ನಂಗೆ ಎರಡೂ ಫೈನ್. ನನ್ನ ಬಗ್ಗೆ ಅಭಿಪ್ರಾಯ ಇದೆ ಅನ್ನೋದಷ್ಟೇ ನನಗೆ ಮ್ಯಾಟ್ರ್ ಆಗೋದು.
ನೈಸ್.
ಅಜಿತ್ ಹನುಮಕ್ಕನವ್ರು ಯಾರು ಗೊತ್ತಿಲ್ಲ ಅಂತ ನಂಗೆ ಟೆನ್ಷನ್ ಆಗುತ್ತೆ. ನೀವು ಬೈತೀರೋ ಹೊಗಳ್ತೀರೋ ಅಷ್ಟೇ.
ಟ್ರೆಂಡಿಂಗಲ್ಲಿರಬೇಕು. ಹಾಂ
ಟ್ರೆಂಡಿಂಗ್ ಅಂತಲ್ಲ, ಅಂದರೆ you must know what I am and who I am ಅಂತ.
ಹಾಂ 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 ಸರ್, ಈಗ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಪ್ರಶ್ನೆಗೆ ಉತ್ತರ ಬರೆದ ಅಭ್ಯಾಸ ಇದೆಯಾ ಸ್ಕೂಲ್ಗಳಲ್ಲಿ? ಸ್ಕೂಲ್ ಡೇಸಲ್ಲಿ ಬಂಕ್ ಮಾಡದೆ ಸ್ಕೂಲ್ಗೆ ಹೋಗ್ತಿದ್ರಾ? ಕಾಲೇಜಲ್ಲಿ ಬಂಕ್ ಮಾಡೋದು ಎಲ್ಲರಿಗೂ ಗೊತ್ತು, ಸ್ಕೂಲಲ್ಲೂ ಬಂಕ್ ಮಾಡ್ತಿದ್ರ ನೀವು ಏನು ಅಂತ?
ಹೈಸ್ಕೂಲ್ ಬಂಕ್ ಮಾಡಿದ್ದೀನಿ, ಪ್ರೈಮರಿ ಸ್ಕೂಲ್ ಬಂಕ್ ಮಾಡಿಲ್ಲ.
ಸ್ಕೂಲ್. ಓಕೆ, ಸೊ ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಲ್ಲ ಆನ್ಸರ್ ಇದು ಮಾಡ್ತೀರಾ.
Go ahead.
ಓಕೆ ಸರ್, ನೀವು ಹುಟ್ಟಿದ ಊರು?
Chabbi, Hubli taluk, thirteen two nineteen eighty three,
Date of birth? ಹಾಂ, qualification?
M S C in electronic media.
Okay, so fine. Love failures ಎಷ್ಟಿದೆ?
ನೀವು ಹೇಳಬಾರ್ದು, ನಾವು ಕೇಳಬಾರ್ದು.
ಹಾಬೀಸು?
ಬೈಕಿಂಗ್ ನನ್ನ ಹಾಬಿ. ವರ್ಷಕ್ಕೆ ಒಂದು ಸಲನಾದರೂ ಒಂದು ಸೋಲೋ ಟ್ರಿಪ್ ಮಾಡ್ತೀನಿ
ಸಿಕ್ಕೀತೆ ಮುಂದಿನ ದಾರಿ ನನ್ನೆಲ್ಲ ಕಲ್ಪನೆ ಮೀರಿ.
ನಾನು. ಯಾವುದೋ ಭಾರತದ ಒಂದು ರಾಜ್ಯ ಸೆಲೆಕ್ಟ್ ಮಾಡಿಕೊಂಡು ಆ ರಾಜ್ಯದಲ್ಲಿ ಒಂದು ಹತ್ತು ಹನ್ನೆರಡು ದಿವಸ ಓಡಾಡುವಂಥ ಹಾಬಿ ಇದೆ. ಉಳಿದಂತೆ ಅಂದರೆ ಜರ್ನಲಿಸಮ್ ರಿಲೇಟೆಡ್ ಓದ್ತೀನಿ, ಬರೀ ಅಭ್ಯಾಸ ಇದೆ, ಹಾಡು ಕೇಳ್ತೀನಿ, ಶಾಯರಿ ಕೇಳೋದು ನನಗೆ favourite hobby.
Oh, very nice. ಯಾವ್ದಾದ್ರು ಬರ್ದಿದ್ದೀರಾ ಸಣ್ಣ ಪುಟ್ಟ ಕವಿತೆಗಳು ಕನ್ನಡದಲ್ಲಿ?
ಟ್ರಾನ್ಸ್ಲೇಷನ್ ಮಾಡ್ತಿರ್ತೀನಿ ಅವಾಗವಾಗ, ಖುಷಿ ಆದಾಗ ಏನೋ ಒಂದೇನೋ ಯಾವುದೋ ಹಿಂದಿ ಭಾಳ ಇಷ್ಟ ಆಗುತ್ತೆ, ಉರ್ದು ಭಾಳ ಇಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಹೊತ್ತು ಕುತ್ಕೊಂಡು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿರ್ತೀನಿ ಆ ಥರದ್ದು. ಬಟ್ ಪಬ್ಲಿಷ್ ಮಾಡೋಕ್ಕೆಲ್ಲ ಧೈರ್ಯ ಬರಲ್ಲ.
ಕಾಲೇಜ್ ಟೈಮಲ್ಲಿ ಯಾವ್ದಾದ್ರು ಹುಡುಗಿಗೆ ಸಣ್ಣ ಪುಟ್ಟ ಕವಿತೆಗಳು ಶಾಯರಿಗಳು ಬರೆದಿದ್ದು ನೆನಪಿದೆ?
ನಿಮ್ಮ ನೀವು ಬರೆದಿರ್ತೀರಿ, ಎಲ್ಲರೂ ಬರೆದಿರ್ತಾರೆ, ಬರೆದಿರ್ತಾರೆ.
ಹೌದು ಸರ್, ನಾ ಬರ್ದಿರ್ತೀನಿ. ಇಲ್ಲ, ನಾನು ನಾನು ಡೈರೆಕ್ಟಾಗಿ ಹೇಳ್ತೀನಿ ಸರ್, ನಾನು ನಾನು ಮೇಡಮ್ಗೂ ಬರ್ದಿದ್ದೆ.
ಹೌದು,
ಒಂದು ಕೈ ಮೇಲಿರ್ಬೇಕು ಯಾವಾಗಲೂ ಅಂತ.
ಎಲ್ಲರ ಮದುವೆ ಮಾಡ್ಕೊಂಡು ಮಕ್ಕಳಾಗಿ ಆರಾಮಾಗಿದ್ದಾರೆ ಅವ್ರ ಪಾಪ.
ಸೊ ಯಾವ್ದಾದ್ರು ಬರ್ದಿರೋ ಕವಿತೆಗಳು ನೆನಪಿದೆಯಾ?
ಬರೆದಿದ್ದೀನಿ. ಅವಾಗ ಹೈ ಬೆಂಗಳೂರಲ್ಲಿ ಲವ್ ಲವಿಕೆ ಅಂತ ಕಾಲಮ್ ಬರೀತಿತ್ತು, ರವಿ ಬೆಳಗೆರೆ ಬರೀತಾಯಿದ್ರು.
ಹೌದು. ಹ್ಞೂ ಹ್ಞೂ
ಅದನ್ನು ಇಮಿಟೇಟ್ ಮಾಡೋದು ನಮ್ಮ ಫೇವ್ರೆಟ್ ಅಭ್ಯಾಸ ಅದು.
ಹಾಂ.
ನಾನು ಬರೀ ನಾನು ಇಷ್ಟಪಟ್ಟ ಹುಡುಗಿಯರಿಗೆಲ್ಲ ನಾನು ಚೆನ್ನಾಗಿ ಲವ್ ಲೆಟ್ರ್ ಬರಿತೀನಿ ಅಂತ ನನ್ನ ಫ್ರೆಂಡ್ಸು ನನ್ನ ಹತ್ರ ಬರೆಸ್ಕೊಂಡು ಹೋಗಿ ತಾವು ಬರೆದಿದ್ದು ಅಂತ ಕೊಟ್ಟಿರೋ ಉದಾಹರಣೆಗಳು ಇದ್ದಾವೆ.
ಅದು ಒಂದು ಜೋಕ್ ಇದೆ ಸರ್, ಅವಳಿಗೆ ಇಷ್ಟ ಆಯಿತು ಅಂತ ಪೋಸ್ಟ್ ಮ್ಯಾನ್ ಜೊತೆ ಪೋಸ್ಟ್ ಲೆಟರ್ ಕಳಿಸ್ತಿದ್ಲಂತೆ ಅವ್ರ ಲವರ್ಗೆ, ಅವಳು ಪೋಸ್ಟ್ ಮ್ಯಾನ್ ಜೊತೆ ಓಡೋಗ್ಬಿಟ್ಲಂತೆ ಅಂತ.
ಹೌದು ಹೌದು ಹೌದು. ಹಂಗೆ ನನಗೆ ನಾನು ಯಾರನ್ನೂ ಪಟಾಯಿಸ್ಕೊಳ್ಳಿಲ್ಲ, ಬಟ್ ಆಗಿರೋದಿದೆ ಆಗಿರೋದಿದೆ.
ಬರೀ ಬರ್ಕೊಡ್ತಿದ್ರು ಅಷ್ಟೇ. ಹಾಂ, ಈ ಕನ್ನಡ ಚಿತ್ರ ಸಾಹಿತಿಗಳ ಥರ ಅವ್ರ ಹೆಂಡ್ತಿರಿಗೆ ಲೈನ್ ಬರೀದೇ ಇದ್ರು ಬೇರೆ ಹೀರೋಯಿನ್ಗಳಿಗೆ ಚೆನ್ನಾಗಿ ಬರ್ಕೊಡ್ತಾರೆ.
ಹೌದು ಹೌದು. ಕೆ ಎಸ್ ನರಸಿಂಹಸ್ವಾಮಿ ಅವರು ಹೇಳ್ತಾ ಇದ್ರು, ಮನೆಯಲ್ಲೂ ಅಷ್ಟೇ ರೊಮ್ಯಾಂಟಿಕ್ ಇರ್ತಾರೆ ಅಂತ ಪ್ರಶ್ನೆ ಇತ್ತು.
Okay okay sir, by any chance ನಮ್ಮ ಚಾನಲ್ ನೋಡಿದ್ದೀರಾ ನೀವು? ಯಾರ್ದಾದ್ರೂ ಇಂಟರ್ವ್ಯೂಗಳು ನೋಡಿದ್ದೀರಾ?
ನೋಡಿದ್ದೀನಿ ನೋಡಿದ್ದೀನಿ ನೋಡಿದ್ದೀನಿ.
ಯಾರ್ದು ನೋಡಿದ್ದೀರಾ?
ಯೋಗರಾಜ್ ಭಟ್ರು ನೋಡಿದ್ದೀನಿ,
Thank you. ನೋಡುಗರಿಗೆಲ್ಲ ನಮಸ್ಕಾರ.
ಯಾರು ನ್ಯೂಮರಾಲಜಿ ಗುರೂಜಿದು
ಹಾಂ,
ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್, ನಾನು ಅಂದರೆ ನಂಬರ್, ನಾನು ಅಂದರೆ ನಂಬರ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವರಿಗೂ, ಅಭಿಮಾನಿ ದೇವರಿಗೂ.
ಅದು ನೋಡಿದ್ದೀನಿ, ಅದೊಂದು ಭಾಳ ವೈರಲ್ ಆಯ್ತು ನಿಮ್ಮದು.
ಸೊ ಇದೆಲ್ಲ ನೋಡಿದ್ದೀರಾ.
ಎಸ್, ಆಮೇಲೆ ಗುರುಪ್ರಸಾದ್ ಅವ್ರು ನೋಡಿದ್ದೀನಿ.
ಓಕೆ,
ನಾನು ಮಾತಾಡಿರುವ ಅಷ್ಟೂ ಮಾತುಗಳಿಗೆ ನಾನೇ ಜವಾಬ್ದಾರ. ನಾನು ಜವಾಬ್ದಾರ, ನಂಗೆ ಮೇಲ್ ಮಾಡಿ, ಅಲ್ಲ ನಾನು ಸರಿ ಇಲ್ಲ ಬೈರಿ.
ಹ್ಞೂ okay, nice nice, thank you. ನೀವೆಲ್ಲ ನೋಡ್ತಿದ್ದೀರಾ ಅಂದರೆ ಒಂದು ಖುಷಿ ಸರ್. ನಾನು ಆ್ಯಕ್ಚುಲಿ ವೀಕ್ಷಕರಿಗೆ ಹೇಳಬೇಕು, ನಾನು News Hour ವಿತ್ ಅಜಿತ್ ಅಂತ ನೀವು ನೋಡಿರ್ತೀರಾ, ಆ ಥರ ಸ್ಪೆಷಲ್ ಅವರ್ ವಿತ್ ಕೀರ್ತಿ ಅಂತ ಮಾಡೋಣ ಸರ್, ನಿಮ್ಮ ಸ್ಟುಡಿಯೋಲೇ ಮಾಡ್ಬಿಡೋಣ, ನೀವು ಕೂತ್ಕೊಳ್ಳಿ ನಾನು ಪ್ರಶ್ನೆ ಕೇಳ್ತೀನಿ ಅಂತ ಅಂದೆ. ಆಮೇಲೆ ಆ್ಯಕ್ಚುಲಿ ಪಾಪ ಅವರೇನು ಹೇಳಲಿಲ್ಲ ಮಾಡ್ಬೋದು ಅಂತ. ಆಮೇಲೆ ಆಬ್ಲಿಗೇಷನ್ಸ್ ಕ್ರಿಯೇಟ್ ಆಗಿಬಿಡುತ್ತೆ, ಬೇರೆ ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ರೆ ಸ್ಟುಡಿಯೋ ಕೊಡಬೇಕಾಗತ್ತೆ ಅಂತಂದ್ಬಿಟ್ಟು ಸೊ ನಾವೇ ಹೊರಗಡೆ ಕರ್ಕೊಂಬಂದ್ವಿ. ಇವತ್ತು ಸರ್ ಏನಾದ್ರು ಒಪ್ಕೊಂಡ್ರೆ ಸ್ಪೆಷಲ್ ಅವರ್ ವಿತ್ ಕೀರ್ತಿನೂ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ನಾರ್ಮಲ್ ಇಂಟರ್ವ್ಯೂಗಳು ಆಗುತ್ತೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಸರ್. ಇವಾಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಸರ್.
ಅಪ್ಪ ಅಮ್ಮ ಊರಲ್ಲಿರ್ತಾರೆ, ಇಲ್ಲಿ ಬರ್ತಿರ್ತಾರೆ, ಛಬ್ಬಿಲೇ ಇದ್ದಾರೆ. ಸಹನಾ ಭಟ್ ವೈಫು, ಇಬ್ಬರು ಮಕ್ಕಳು ಟ್ವಿನ್ಸು, ಓಂ ಮತ್ತು ಸೋಹಮ್ ಅಂತ. ದೊಡ್ಡವನು
ಅದೃಷ್ಟ ಇರೋರು ಮಾತ್ರ ಟ್ವಿನ್ಸ್ ಆಗುತ್ತೆ ಸರ್. ಓಂ ಮತ್ತು ಸೋಹಂ ಚೆನ್ನಾಗಿದೆ ಹೆಸರುಗಳು.
ಸೋಹಮ್.
ಹಾಂ,
ಸೊ ಈ ಸಲ ಎಲ್ ಕೆ ಜಿಗೆ ಹೋಗ್ತಿದ್ದಾರೆ.
ಅವಳಿ ಜವಳಿ ಅಂದಿದ ತಕ್ಷಣ ಎಲ್ಲರಿಗೂ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಹೆಂಗೆ ಕಂಡು ಹಿಡಿತೀರಾ, ಇಬ್ಬರು ಒಂದೇ ಥರ ಇರ್ತಾರಾ, ಏನು ಕತೆ, ಆ ಥರದ್ದೆಲ್ಲ ಕನ್ಫ್ಯೂಷನ್.
ಇಲ್ಲ, ನಾನ್ ಐಡೆಂಟಿಕಲ್ ಟ್ವಿನ್ಸ್ ಇಬ್ಬರು ನೋಡೋಕೆ ಡಿಫ್ರೆಂಟ್ ಆಗಿದೆ.
ಹೌದಾ? ನೀವು ಮತ್ತೆ ಸಹನಾ ಮೇಡಮ್ ಅವರು ಇಬ್ಬರು ಒಟ್ಟಿಗೆ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ರಿ ಅಂತ ಕೇಳ್ಪಟ್ಟೆ. ಇಬ್ಬರು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ಕೊಂಡು ಅದಂಗೆ ಕ್ರೈಮ್ ಸ್ಟೋರಿ ತೆಗಿತೀರಾ, ರೊಮ್ಯಾಂಟಿಕ್ ಸ್ಟೋರಿ ತೆಗ್ದೀರಾ?
ಇಲ್ಲ, ಅದು ಆ್ಯಕ್ಚುಲಿ ರೊಮ್ಯಾನ್ಸ್ ಆದಮೇಲೆ ಅವಳು ಕ್ರೈಮ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದು.
ಹೌದಾ? ಓ, ಫಸ್ಟೇ ಲವ್ ಆಗಿತ್ತಾ?
ಫಸ್ಟ್ ಲವ್ ಆಗಿತ್ತು.
ಹಾಂ,
ಆಮೇಲೆ ಅವಳು ನೀನು ಜರ್ನಲಿಸಮಲ್ಲಿದೆಯಾ, ನಾನು ಜರ್ನಲಿಸಮಿಗೆ ಬರಬೇಕು ಅಂತ ಆ ರೀತಿಯಾಗಿ ಜರ್ನಲಿಸಮಿಗೆ ಬಂದಿದ್ದು.
ಓ ನೈಸ್. ಹಾಂ ಹಾಂ ಹಾಂ
ಬಟ್ ಅವಳಿಗೆ ಅದೇ ಜರ್ನಲಿಸಮಿಗೆ ಬಂದಮೇಲೆ ಅವಳಿಗೂ ಕ್ರೈಮ್ ಸೆಕ್ಷನ್ ಭಾಳ ಇಷ್ಟ ಆಯಿತು, ಕ್ರೈಮ್ ರೈಟಿಂಗ್ ಭಾಳ ಇಷ್ಟ ಆಯಿತು ಅವಳಿಗೆ.
ಹಾಂ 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 ಮದುವೆ ಆಗೋದು ಒಂದು ಕ್ರೈಮ್ ಅಂತ ಡಿಸೈಡ್ ಮಾಡಿ ಮದುವೆನೂ ಆದ.
ಸೊ she joined here. ಕೆಲವು ಮಾತುಗಳು ಹೇಳದೇ ಇದ್ರೆ ಚಂದ.
ಇಬ್ರು ಆಫೀಸಲ್ಲಿ ಕೆಲಸ ಮಾಡ್ತಿದ್ರ, ಲವ್ ಮಾಡ್ತಿದ್ರ ಸರ್ ನೀವು?
ನಿಮ್ಗೆ ಯಾಕೆ ಬೇಕದು?
ಇಲ್ಲ, ಕೆಲಸ ಜಾಸ್ತಿ ಮಾಡ್ತಿದ್ವಿ ವೀಕೆಂಡಲ್ಲಿ ಅಷ್ಟೇ.
ಹಾಂ, ಲವ್ ಮಾಡ್ತಿದ್ರಿ.
ನಾವು ಭಾಳ ಜನರಿಗೆ ಗೊತ್ತಿರಲಿಲ್ಲ ಆಫೀಸಲ್ಲಿ ನಮ್ಮಿಬ್ಬರ ಮಧ್ಯೆ ಒಂದು ಏನೋ ಒಂದು ಅಫೇರು ಇದೆ ಅಂತ ಗೊತ್ತಿರಲಿಲ್ಲ.
ಅಲ್ಲ, ಅದು ಒಂದು ಸೀಕ್ರೆಸಿ ಮೈಂಟೈನ್ ಮಾಡ್ಕೊಂಡು ಒಂದೇ ಆಫೀಸಲ್ಲಿ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಆ್ಯಕ್ಚುಲಿ ಅವ್ರಿಗೆಲ್ಲ ಪ್ರಶಸ್ತಿಗಳು ಕೊಡಿಸ್ಬೇಕು.
ನಾವು ಇಬ್ಬರ ಕೈಗೆ ಸಿಕ್ಕಾಕೊಂಡಿದ್ವಿ ಹೊರಗಡೆ ಓಡಾಡುವಾಗ.
ಹಾಂ ಹಾಂ
ಆ್ಯಕ್ಚುಲಿ ನಾವಿಬ್ಬರು ಕಾಂಪಿಟೇಟರ್ಸ್ ಮೊದಲು.
ಹಾಂ
ನಾನು ಸುವರ್ಣದಲ್ಲಿ ನಾನು ಕ್ರೈಮ್ ಎಪಿಸೋಡ್ ಮಾಡ್ತಿದ್ದೆ, ಅವಳು ಟಿ ವಿ ನೈನಲ್ಲಿ ಕ್ರೈಮ್ ಎಪಿಸೋಡ್ ಮಾಡ್ತಿದ್ಲು.
ಹಾಂ
ಸೊ ಪ್ರತಿ ವಾರ ಟಿ ಆರ್ ಪಿ ಬಂದಾಗ ನನ್ನ ಜಾಸ್ತಿನ ನಿನ್ನ ಜಾಸ್ತಿನ ಅನ್ನೋ ಕಾಂಪಿಟೇಷನ್ ಇತ್ತು.
ಓ ನೈಸ್.
ಹೊರಗಡೆ ಸುತ್ತಾಡುವಾಗ ಇಬ್ಬರ ಕೈಗೆ ನಾವು ಸಿಕ್ಕಾಕೊಂಡಿದ್ವಿ. ಫಸ್ಟು ಜೋಗಿ ಅವ್ರು ನೋಡಿದ್ರು ಜಯನಗರದಲ್ಲಿ ಪಾನಿಪುರಿ ತಿಂತಾ ಇರುವಾಗ.
ಹಾಂ, ಜೋಗಿ ಸರ್. ಹಾಂ,
ಇನ್ನೊಂದು ಸಲ ಸಹನಾ ಆಫೀಸ್ನವರೇ ಯಾರೋ ನೋಡಿದ್ರು.
ಓ
ಸೊ ಅವ್ರು ಅದು ಒಂದು ರೂಮರ್ ಇತ್ತು, ಅವರಿಬ್ಬರು ಒಟ್ಟಿಗೆ ಓಡಾಡ್ತಾರೆ ಓಡಾಡ್ತಾರೆ. ಬಟ್ ಯಾವಾಗ ಅಂದರೆ ನಮ್ಮಲ್ಲೊಬ್ಬ ಕ್ರೈಮ್ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಬೇಕಾಗಿತ್ತು ಅಂದಾಗ ನಮ್ಮ ಆಫೀಸ್ನವ್ರು ನಮ್ಮ ಬಾಸ್ ಹೇಳಿದ್ರು, H R Ranganath actually T V nine ಮೇಲೆ ಚೆನ್ನಾಗಿ ಬರ್ತಿದೆ ಅದು, ಅದು ಯಾರು ಮಾಡ್ತಾರೆ ನೋಡು ಅಂತ.
ಹ್ಞೂ ಹ್ಞೂ ಹಾಂ Public T ರಂಗ. ಹಾಂ ಹಾಂ
ನಾನು ಚೆಕ್ ಮಾಡ್ತೀನಿ ಸರ್, ಚೆಕ್ ಮಾಡ್ತೀನಿ ಸರ್,
ಅದಕ್ಕಿಂತ ಮುಂಚೆ ಒಂದು Breaking News, H R Ranganath ಅವ್ರಿಗೆ ಇವರು ಅಜಿತ್ ಹನುಮಕ್ಕನವರವರು ಒಂದು ಸುಳ್ಳು ಹೇಳಿದರು. ಅದೇನಂದ್ರೆ ಚೆಕ್ ಮಾಡ್ತೀನಿ ಅಂತ.
ಚೆಕ್ ಮಾಡ್ತೀನಿ ಅಂತ. ಆಮೇಲೆ ಅದು ಯಾರೋ ಸಹನಾ ಭಟ್ ಅಂತ ಮಾಡ್ತಾರೆ ಸರ್ ಅಂದೆ. ಆಮೇಲೆ ಹಿ ಆಫರ್ಡ್ ಎವ್ರಿಥಿಂಗ್. ಅವಾಗ ನಾವಿಬ್ಬರು ಡಿಸ್ಕಸ್ ಮಾಡಿದ್ವಿ, ಈ ವಿಷಯ ಮುಚ್ಚಿಟ್ಟು ಆಫೀಸಿಗೆ ಬರೋದು ಸರಿ ಆಗಲ್ಲ ಅಂತ.
ಹಾಂ ಹಾಂ
So she was called for an interview ಎಲ್ಲ ಹೊರಗಡೆ.
ಹ್ಞೂ ಹ್ಞೂ ಹ್ಞೂ
She told, ನಾವಿಬ್ಬರು ಮದುವೆ ಮಾಡ್ಕೊಳ್ಳೋರು, ಅದ್ರ ಬಗ್ಗೆ ಏನಾದ್ರು ಅಬ್ಜೆಕ್ಷನ್ ಇದ್ದರೆ ನಾನು ಬರಲ್ಲ ಆಫೀಸಲ್ಲಿ, ಸೇರ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹಾಂ
ಆ್ಯಂಡ್ he said, ಒಳ್ಳೇದಲ್ಲ ಗಂಡ ಹೆಂಡತಿ ಒಂದೇ ಆಫೀಸಲ್ಲಿದ್ದರೆ.
ಹಾಂ ಓ ವೆರಿ ನೈಸ್.
ಆ ರೀತಿಯಾಗಿ ಸುವರ್ಣಕ್ಕೆ ಬಂದರು.
ಸೊ ಅಲ್ಲಿ ಬಂದಮೇಲೆ ಎಷ್ಟು ವರ್ಷ ಕೆಲಸ ಮಾಡಿ ಆಮೇಲೆ ಮದುವೆ ಆಗಿದ್ದು ಸರ್ ನೀವು?
ನಾಲ್ಕು ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ವಿ.
ಓ ಸೂಪರ್. ಆಮೇಲೆ ಮದುವೆ, ವೆರಿ ನೈಸ್. ನಾಲ್ಕು ವರ್ಷ ಲವ್ ಮಾಡಿ ಮದುವೆ ಆಗೋದು, ಗುಡ್.
ಇಲ್ಲ, ಹತ್ತು ವರ್ಷ ಲವ್ ಮಾಡಿದ್ದು ನಾವು.
ಓ ಹೌದಾ, ಸೂಪರ್. ಇವಾಗ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಹತ್ತು ವರ್ಷ ಲವ್ ಮಾಡಿದ್ದು, ಒಂದೇ ಆಫೀಸಲ್ಲಿ ನಾಲ್ಕು ವರ್ಷ ಇದ್ದದ್ದು, ಮದುವೆಯಾಗಿ ಹನ್ನೊಂದು ವರ್ಷ ಆಯಿತು.
ಹಾಂ, ಇಪ್ಪತ್ತೊಂದು ವರ್ಷ. ಅಂದರೆ ಹೊಸ ಲೈಫ್ ಸ್ಪ್ಯಾನ್ ಪ್ರಕಾರ ಅರ್ಧ ಜೀವನ ಕಳೆದ್ಬಿಟ್ಟಿದ್ದೀರ ಅವ್ರ ಜೊತೆ ನೀವು. ಸರ್ ಒಂದ್ಸಲಿ ಏನಾಗುತ್ತೆ ಅಂತಂದರೆ, ಒಬ್ಬರು ಸೀನಿಯರು ತುಂಬ ಫೇಮಸ್ ಆ್ಯಂಕರು, ಎಂಗೇಜ್ಮೆಂಟ್ ಆಗಿರುತ್ತೆ ಅವ್ರಿಗೆ. ಅವರು ಮೇಕಪ್ ಮಾಡ್ಕೋಬೇಕಾದ್ರೆ ಅವ್ರ ಎಂಗೇಜ್ಮೆಂಟ್ ರಿಂಗ್ನ ಬಿಚ್ಚಿಟ್ಬಿಟ್ಟು ಮರ್ತ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಹ್ಞೂ
ಅದು ಟೆನ್ಷನಲ್ಲಿ ಬಿಚ್ಚಿಟ್ಬಿಟ್ಟು ಹೋದ್ರೆ, ಇಂಟೆನ್ಷನಲ್ಲಿ ಬಿಚ್ಚಿಟ್ಬಿಟ್ಟು ಹೋದ್ರೆ ಗೊತ್ತಿಲ್ಲ ನನಗೆ. ಅವ್ರು ಯಾರು ಅಂತ ಗೊತ್ತಾ ನಿಮಗೆ?
ನಾನೇ
ಕಳ್ಳನಿವನು, ಅಯ್ಯೋ ಕಳ್ಳನಿವನು.
ಮದುವೆ ಮುರಿದು ಬೀಳುತ್ತೇನೋ ಅನ್ನೋ ಅಂಥದ್ದು.
ಹಾಂ
ಮೇಕಪ್ ರಿಮೂವ್ ಮಾಡುವಾಗ ತೆಗೆದಿಟ್ಟು ಮರ್ತು ಹೋಗ್ಬಿಟ್ಟಿದ್ದೆ
ಹಾಂ ಎಂಗೇಜ್ಮೆಂಟ್ ರಿಂಗ್ನ ಅವಾಗಿನ್ನ ಹಸಿ ಮೈ ಸರ್ ಅದು.
ಎಂಗೇಜ್ಮೆಂಟ್ ರಿಂಗ್. ಹೌದೌದು,
ಅವಾಗಲೇ ನೀವು ಹೆಂಡತಿನ ಮರ್ತರೆ ಹೆಂಗೆ?
ಇಲ್ಲ ಹೆಂಡ್ತಿನ ಮರೆಯೋದಲ್ಲ, ಆ ರಿಂಗ್ ರಿಮೈಂಡ್ ಮಾಡ್ತಿತ್ತು, you are tied you are tied ಅಂತ
ಸೊ ಅದು ಅವ್ರಿಗೆ ಗೊತ್ತಾಯ್ತಾ ಮೇಡಮ್ಗೆ?
ಗೊತ್ತಾಯ್ತು.
ಏನಂದ್ರು?
ಅಲ್ಲ, ಆಫೀಸಲ್ಲಿ ನನಗೆ ಅಂದರೆ ನನ್ನ ಕೊಲೀಗ್ಸು ಅವಳಿಗೆ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ.
ತುಂಬ ಹ್ಞೂ
ಸೊ ಆಫೀಸಲ್ಲಿ ಏನೇ ಆದರೂ ಮೊದಲು ಮನೆಗೆ ಸುದ್ದಿ ಹೋಗುತ್ತೆ.
ಹ್ಞೂ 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 ಅದು ಒಂದು ಪ್ರಾಬ್ಲಮ್ ಏನಂದ್ರೆ ಸರ್, ಆಫೀಸಲ್ಲಿ ನಮ್ಮ ಹೆಂಡತಿ ಗೊತ್ತಿರೋ ಫ್ರೆಂಡ್ಸ್ ಯಾರೂ ಇರಬಾರ್ದು ಅಂತ.
So first she came to ಹಿಂಗಾಗಿದೆ. ನನಗೆ ನನಗೆ ಆ ಸೌಭಾಗ್ಯನೇ ಇಲ್ಲ. ನಾನು ಹೇಳದ್ನಲ್ಲ, ನನಗಿಂತ ಜಾಸ್ತಿ ಫ್ರೆಂಡ್ಸ್ ಅವಳಿಗಿದ್ದಾರೆ ಆಫೀಸಲ್ಲಿ.
ಹಾಂ, ಓಕೆ ಓಕೆ, ನಿಮ್ಮ ಆಫೀಸಲ್ಲಿ.
ಎಸ್.
ಸೂಪರ್. ಸೊ ಇಲ್ಲಿ ನೀವು ಹೆಡ್ ಆಗಿದ್ರು ಕೂಡ ನೀವು ಯಾವ ತಪ್ಪು ಮಾಡೋಕ್ಕೂ ಅವಕಾಶ ಇಲ್ಲ ಆಫೀಸಲ್ಲಿ.
ಅಲ್ಲ, ಮನಸ್ಸಿಲ್ಲ ನನಗೆ, ತಪ್ಪು ಮಾಡೋಕ್ಕೆ ಮನಸ್ಸಿಲ್ಲ.
ವೆರಿ ನೈಸ್ ಸರ್. ಹಿಂಗಾಗ್ಬಿಟ್ರೆ ಹೆಂಗೆ ಅಂತ ಸರ್, ನಿಮ್ಮ ಆಫೀಸಲ್ಲಿ ನಿಮ್ಮ ಬಾಸು ಒಂದು Breaking News ಬರ್ತಿದೆ, ಅದನ್ನ ನೀನೇ ಓದಬೇಕು, ಇವತ್ತು ರಾತ್ರಿ ಒಂಬತ್ತುವರೆಗೆ ನೀನು ಇರಲೇಬೇಕು ಅಂತ.
ಹ್ಞೂ
ನಿಮ್ಮ ವೈಫ್ ಫೋನ್ ಮಾಡ್ತಾರೆ, ಇವತ್ತು ರಾತ್ರಿ ಒಂಬತ್ತುವರೆಗೆ ಪಾರ್ಟಿಗೆ ಹೋಗಬೇಕು, ಏನಾದ್ರು ಸರಿ ಯಾ ಪ್ರಪಂಚ ಮುಳುಗೋಗ್ಲಿ ನೀವು ಮನೇಲಿ ಇರಬೇಕು ಅಂತ. ಈ ಥರ ಸಿಚುವೇಶನ್ ಬಂದಾಗ ಯಾವ್ದು ತೊಗೊಂತೀರ ನೀವು?
ಅಲ್ಲ, ಈ ಸಿಚುವೇಶನ್ ಬಂದಾಗಲ್ಲ, ಬಂದಿದೆ, ಬಹಳ ಸಲ ಬಂದಿದೆ.
ಹೌದಾ?
ಬಂದಿದೆ.
ನನ್ನ ಬರ್ಡೇ ಇತ್ತು, ಊಟಕ್ಕೆ ಹೋಗೋಣ ಅಂತ ಹೇಳಿದ್ದೆ.
ಹಾಂ ಹಾಂ
ಮನೆಗೆ ಬೇಗ ಹೋಗಿ ಕರ್ಕೊಂಡು ಎಲ್ಲ ಹೋಗ್ತಾ ಇದ್ದೀನಿ, ಅರ್ಧ ದಾರಿಲಿ ಫೋನ್ ಬರುತ್ತೆ, ಪುಣೆಲಿ ಬಾಂಬ್ ಬ್ಲಾಸ್ಟ್ ಆಗಿಬಿಟ್ಟಿದೆ ಅಂತ.
ಹಾಂ
ಅಲ್ಲೇ ಕಾರಿಂದ ಇಳಿಸಿ ಸೀದಾ ಆಫೀಸಿಗೆ ಬಂದಿರೋದಿದೆ. ಈ ಥರದ್ದು ಅಂದರೆ ಇನ್ಸಿಡೆಂಟ್ಸ್ ಆಗುತ್ತೆ.
ಓ
ಈಗ ಈಗ ನನಗೆ ಅಂದರೆ ಬಾಸ್ ಯಾರು ಬಂದು ಹೇಳಲ್ಲ, ಇದು ಮಾಡ್ಬೇಕು ನೀನು, ಇದು ಮಾಡಬಾರ್ದು ಹಂಗೆ ಹೇಳಲ್ಲ. ಬಟ್ ನಾನೇ ಡಿಸೈಡ್ ಮಾಡಬೇಕು. ನಾನು ಡಿಸೈಡ್ ಮಾಡುವಾಗಲೂ ಕೂಡ ನನಗೆ ಅಬ್ಲಿಗೇಷನ್ ಇರುತ್ತೆ, I have to do it, ನಾನು ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಸುಮಾರು ಸರ್ತಿ ಆಗಿರುತ್ತೆ. ಯಾವತ್ತೂ ಏನೋ ರೆಕಾರ್ಡಿಂಗ್ ಮಧ್ಯರಾತ್ರಿ ತನಕ ರೆಕಾರ್ಡಿಂಗ್ ಹೋಗುತ್ತೆ, ಗೆಸ್ಟ್ ಲಾಸ್ಟ್ ಮಿನಿಟಲ್ಲಿ ಗೆಸ್ಟ್ ಫಿಕ್ಸ್ ಆಗಿರ್ತಾರೆ, ನಾವು ಮನೇಲಿ ಏನೋ ಇಟ್ಕೊಂಡಿರ್ತೀವಿ programme.
ಹ್ಞೂ ಹ್ಞೂ ಹ್ಞೂ
Every journalist's wife has to go through it.
Correct.
ಪತ್ರಕರ್ತನ ಹೆಂಡತಿ ಇದನ್ನು ಅನುಭವಿಸ್ಬೇಕಾಗತ್ತೆ.
<laughs> ಪಾಪ.
ನೀವು ನಾನು ತಮಾಷೆ ಮಾಡ್ತಾ ಇದ್ದೆ, ಹಳೆ ಮನೆ ಸಂಜಯ್ ನಗರದಲ್ಲಿ ಮನೆ ಇತ್ತು, ಅಕ್ಕಪಕ್ಕದವ್ರು ಮಾತಾಡ್ಕೊತಿದ್ರಂತೆ ಆರಂಭದಲ್ಲಿ, ಈ ಮನೆಗೆ ಅವಾಗವಾಗ ಅಜಿತ್ ಹನುಮಕ್ಕನವ್ರು ಬಂದು ಹೋಗ್ತಾರೆ
ಹಾಂ ಹಾಂ ನಿಮ್ಮನೆಗೆ?
ನಮ್ಮ ಮನೆಗೆ ಲೇಟ್ ನೈಟ್ ಬರ್ತಾರೆ, ಬೆಳಗ್ಗೆ ಹೋಗಿರ್ತಾರೆ ಅವರು, ಈ ಮನೆಗೆ ಅವಾಗ ಅವಾಗ ಬಂದು. ಆಮೇಲೆ ಗೊತ್ತಾಯ್ತು ಅವ್ರಿಗೆ, ನಾವು ಇದು ಅಜಿತ್ ಹನುಮಕ್ಕನವ್ರು ಇಲ್ಲಿ ಬಾಡಿಗೆಗೆ ಬಂದಿದ್ದಾರೆ ಅಂತ. ಹಾಗೆ
ಅಯ್ಯೋ ದೇವ್ರೆ. ಸರ್, ಅಕಸ್ಮಾತ್ ನಿಮ್ಮ ತಂದೆ ತಾಯಿಗೆ ನೀವು ಫೋನ್ ಮಾಡಿ, ಇಲ್ಲ ಈ ಬೆಂಗಳೂರು ಸಹವಾಸ ಸಾಕು, ನನ್ನ ಕೆಲಸ ಬೇಡ ಅನ್ಸ್ಬಿಟ್ಟಿದೆ, ಜೀವನ ಬೇಡ ಅನ್ಸ್ಬಿಟ್ಟಿದೆ, ಸಾಕು, ನಾನು ಬಂದ್ಬಿಡ್ತೀನಿ ಎಲ್ಲ ಕೆಲಸ ಬಿಟ್ಬಿಟ್ಟು ಅಂದ್ರೆ ನಿಮ್ಮ ತಂದೆ ತಾಯಿ ಏನು ಅನ್ಬೋದು?
ಭಾಳ ಖುಷಿ ಆಗ್ತಾರೆ, ಭಾಳ ಖುಷಿ ಆಗ್ತಾರೆ.
ಹಾಂ ಹಾಂ ಹಾಂ
ನಮ್ಮಮ್ಮ ಯಾವಾಗಲೂ ಹೇಳೋದು, ಸಾಕು ಎಷ್ಟು ವರ್ಷ, ಸಾಕು ಎಷ್ಟು ವರ್ಷ.
ಹಾಂ
ಆ್ಯಕ್ಚುಲಿ ಅವ್ರಿಗೆ ನಾನು ಬೆಂಗಳೂರಿಗೆ ಕಳ್ಸೋ ಮನಸ್ಸೇ ಇರಲಿಲ್ಲ.
ಹ್ಞೂ
ಅದೇನೋ ಆವಾಗಿನ ಸಿಚುವೇಶನ್ ಏನೇನೋ ಆಗಿ, ಅಂದರೆ ನನಗೆ ಕನಸಿತ್ತು ಬೆಂಗಳೂರಿಗೆ ಬರಬೇಕು, ಜರ್ನಲಿಸಮ್ ಓದಬೇಕು, ಜರ್ನಲಿಸ್ ಜರ್ನಲಿಸ್ಟ್ ಆಗಬೇಕು ಅಂತ.
ಹಾಂ ಹಾಂ ಹಾಂ
ಬಟ್ ಅವ್ರಿಗೆ ಮನಸ್ಸಿರಲಿಲ್ಲ. ಅದೇನೋ ಸಿಚುವೇಶನ್ ಆಯಿತು, ಕ್ರಿಯೇಟ್ ಆಗಿ ಅವರೇ ನಾಲ್ಕು ಸಾವಿರ ದುಡ್ಡು ಕೊಟ್ಟು ಹೋಗು ಬೆಂಗಳೂರಿಗೆ ಅಂತ ಕಳಿಸೋ ಸಿಚುವೇಶನ್ ಬಂತು.
ಹಾಂ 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 ಸರ್, ನಮಗೆ ಅಂದರೆ ಸಾಮಾನ್ಯ ಜನರಿಗೆ ಇರೋ ಡೌಟ್ಗಳನ್ನ ಇವತ್ತು ಕೇಳೋದು ಸಾಮಾನ್ಯವಾಗಿ. ಅಂದರೆ ಕಾಂಪಿಟೇಷನಲ್ಲಿರೋ ನ್ಯೂಸ್ ರೀಡರ್ಸ್ನ ನೀವು ಆಗಾಗ ಮೀಟ್ ಆಗ್ತಿರ್ತೀರಾ, ಕಾಫಿ ಗೀಫಿಗೆ ಸಿಗ್ತೀರಾ, ಸಂಜೆ ವಾಕಿಂಗ್ ಎಲ್ಲರೂ ಹೋಗ್ತೀರಾ, ಏನು ಕತೆ, ಯಾರಾದರೂ ಸಿಗ್ತಾರಾ ನಿಮಗೆ?
ಡೆಫಿನೆಟ್ಲಿ ಸಿಗ್ತಿರ್ತಾರೆ. ವಾಕಿಂಗು ಕಾಫಿ ಆ ಥರದ್ದಲ್ಲ, ಬಟ್ ಅಕೇಶನ್ಸ್ ಬರ್ತವೆ.
ಹಾಂ ಹಾಂ
ಯಾರ್ದೋ ಕಾರ್ಯಕ್ರಮಗಳಲ್ಲಿ ಸಿಗ್ತೀವಿ, ಮದುವೆ ಮುಂಜಿಗಳಲ್ಲಿ ಸಿಗ್ತೀವಿ, ಕೆಲವೊಂದು ಸಲ ಬರ್ಡೇಗಳಿರ್ತವೆ, ಅಲ್ಲಿ ಸಿಗ್ತೀವಿ, ಡೆಫಿನೆಟ್ಲಿ ಸಿಗ್ತಿರ್ತೀವಿ.
ಹ್ಞೂ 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 ಓಕೆ.
ಕಾಂಪಿಟೇಷನ್ is ಅದು ಬೇರೆ. ಗುರುವಾರ ಟಿ ಆರ್ ಪಿ ಬಂದಾಗಿನ ಕಾಂಪಿಟೇಷನ್ನು ಅಥವಾ ಯಾವುದೋ ಫಸ್ಟ್ ನ್ಯೂಸ್ ಬ್ರೇಕ್ ಮಾಡೋದಕ್ಕಿರೋ ಕಾಂಪಿಟೇಷನ್ ಅದು ಬೇರೆ.
ಹಾಂ ಹಾಂ
ಅದರ್ವೈಸ್ ಮೀಟ್ ಮಾಡ್ತಿರ್ತೀವಿ
ಯಾರ್ಯಾರು ಸಿಗ್ತಾರೆ?
ಬಹುತೇಕರು.
ಹ್ಞೂ ಸ್ಕ್ರೀನಲ್ಲಿ ಬರೋರು?
ಅಂದರೆ ನೀವು ಯಾರ್ಯಾರನ್ನಂದರೆ ಸ್ಕ್ರೀನಲ್ಲಿ ಬರೋರು ತುಂಬ ತುಂಬ ಜನ ಸಿಗ್ತಾರೆ.
ಹೌದಾ?
ಈಗ ರಂಗನಾಥ್ ಭಾರದ್ವಾಜು, ಜಯಪ್ರಕಾಶ್ ಶೆಟ್ಟಿ, ಹಮೀದ್ ಪಾಳೆ ಅವರು ಇಲ್ಲ, ಅಂದರೆ ಜರ್ನಲಿಸಮಲ್ಲಿ ಇಲ್ಲ, ಸಿಗ್ತಿರ್ತಾರೆ.
ಹಾಂ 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 ಹಾಂ
Gowrish Akki ಭಾಳ ಆತ್ಮೀಯರು ನನಗೆ.
ಹಾಂ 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 ಓಕೆ. ಹಮೀದ್ ಪಾಳ್ಯ ಅವರು ರಾಜ್ ನ್ಯೂಸ್ ಬಿಟ್ಬಿಟ್ರಾ?
ಹೌದು,
ಹೌದಾ? ಏನು ಮಾಡ್ತೀರಾ ಸರ್ ಇವಾಗ?
ಅವರು ಪೊಲಿಟಿಕಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾರೆ,
ಓ ನೈಸ್. ಓಕೆ, ಬೆಂಗಳೂರಲ್ಲೇ ಇದ್ದಾರೆ.
ಬೆಂಗಳೂರಲ್ಲಿದ್ದಾರೆ,
ಓಕೆ, ಸೂಪರ್. ನೀವೆಲ್ಲ ಸಿಗ್ತಿರ್ತೀರ ಅವಾಗ ಅವಾಗ?
ಭೇಟಿ ಆಗ್ತಿರ್ತಾರೆ.
ಓಕೆ. ಈಗ ನಾನೊಂದು ಚಾನಲ್ಲು, ನೀವೊಂದು ಚಾನಲ್ಲು, ಒಂದು Breaking News ಬಂದಿದೆ, ನಿಮಗೆ ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ, ದಟ್ ಸುವರ್ಣ ನ್ಯೂಸಿಗೆ ಗೊತ್ತಾಗಿದೆ ಅದು ಚಾ ಕಂಟೆಂಟ್ ಏನು ಅಂತ.
ಹ್ಞೂ ಹ್ಞೂ
ನನಗಿನ್ನೂ ಗೊತ್ತಿಲ್ಲ, ನಾನು ಹಾಕಬೇಕು.
ಓಕೆ.
ನಾನು ನಿಮ್ಮ ಫ್ರೆಂಡು ಫೋನ್ ಮಾಡ್ತೀನಿ, ಏನು ಬಂದಿದೆ ನ್ಯೂಸು ಒಂಚೂರು ಹೇಳ, ನಿನಗೆ ಗೊತ್ತಿರೋಷ್ಟು ಪೂರ್ತಿ ಹೇಳ್ಬಾರ್ದು, ಅಟ್ಲೀಸ್ಟ್ ಇಪ್ಪತ್ತು ಪರ್ಸೆಂಟ್ ಹೇಳ್ರ ಹಾಕೋತೀವಿ ನಾವು ಅಂತ ಕೇಳಿದ್ರೆ ಏನು ಮಾಡ್ತೀರ ನೀವು?
ಹ್ಞೂ ನೆವರ್.
ಹಾಂ, ಇಲ್ಲ.
ಫ್ರೆಂಡ್ಶಿಪ್ಪೇ ಬೇರೆ, ಪ್ರೊಫೆಷನ್ನೇ ಬೇರೆ.
ಹಾಂ ಹಾಂ,
ಆ ಸುದ್ದಿ ವಿಷಯಕ್ಕೆ ಬಂದರೆ ನಾವು ಪಕ್ಕ ಜರ್ನಲಿಸ್ಟ್ಗಳು.
ಹೌದಾ? ಯಾರಾದರೂ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಥವಾ ಹಿರಿಯ ರಾಜಕಾರಣಿಗಳು, whoever it may be, ತುಂಬ ದೊಡ್ಡ ಹೆಸರು ಮಾಡಿರೋರು ಹೋಗ್ಬಿಟ್ರೆ ಅವ್ರು ಹೋಗಿದ್ದು ಎರಡು ನಿಮಿಷಕ್ಕೆ ಪೂರ್ತಿ ಕಂಟೆಂಟ್ ಬಂದ್ಬಿಡುತ್ತೆ ಸರ್. ಒಂದು ಇಪ್ಪತ್ತು ನಿಮಿಷಕ್ಕೆ ಕಂಟೆಂಟ್ ರೆಡಿ ಆಗಿರುತ್ತೆ, ಬಂದ್ಬಿಡುತ್ತಲ್ಲ. ಎಷ್ಟು ಬೇಗ ಹೆಂಗೆ ಸಾಧ್ಯ? ಅಥವಾ ಏನಿದೆ, ಅವ್ರು ಹಾಸ್ಪಿಟಲ್ ಹೋಗಿದ ತಕ್ಷಣ ರೆಡಿ ಮಾಡ್ಕೊಂಡ್ಬಿಡ್ತೀರಾ ಹೆಂಗೆ?
ಪರಿಸ್ಥಿತಿ ಗಂಭೀರ ಅಂದಾಗಲೇ ಒಂದು ಒಂದು ಟೀಮು ವರ್ಕ್ ಮಾಡೋಕ್ಕೆ ಶುರು ಮಾಡಿರುತ್ತೆ.
ಹಾಂ ಹಾಂ
ಪ್ರಿಂಟಲ್ಲೆಲ್ಲ ಮುಂಚೆನೇ ಮಾಡಿ ಪೇಜು ಮಾಡಿಟ್ಟಿರ್ತಾರೆ. ಟಿ ವಿಲಿ ಹಂಗಾಗಲ್ಲ, ಟಿ ವಿಲಿ ಹಂಗಾಗಲ್ಲ.
ಹಾಂ,
ಸೊ ಪರಿಸ್ಥಿತಿ ಗಂಭೀರ ಅಂದಾಗಲೇ ರೆಡಿ ಮಾಡಿಟ್ಟಿರ್ತೀವಿ.
ಓಕೆ, ಹಾಂ, ಸೇವ್ ಆಗಿರುತ್ತೆ, ರೆಡಿ.
ಕೆಲವೊಂದು ಸಲ ರಿಕವರ್ ಆಗಿ ಬಂದುಬಿಡ್ತಾರೆ. ಅವಾಗ ಮಾಡಿರೋ ಕೆಲಸ ಎಲ್ಲ ಒಂದು ಕಡೆ ಸೇವ್ ಮಾಡಿಟ್ಟಿರ್ತೀವಿ. ಹಾರ್ಡ್ ರಿಯಾಲಿಟಿಗಳು ಅದ್ರ ಬಗ್ಗೆ. ಬಟ್ ಅಚಾನಕ್ಕಾಗಿ ಆದಾಗ ಪ್ರಿಪ್ರೇಷನ್ ಇರೋದಿಲ್ಲ
ಯಾರ್ಯಾರ್ದು ರೆಡಿ ಇದೆ ಅಂತ ಕೇಳಿದ್ರೆ ತಪ್ಪಾಗತ್ತಲ್ಲ?
ಡೆಫಿನೆಟ್ಲಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಓಕೆ,
ಅಬಿಚುರಿ ಬಗ್ಗೆ ಕೇಳಿದಾಗ ಸುಮ್ಮನೆ ಒಂದ್ಸಲ ಎಡಿಟೋರಿಯಲ್ ಮೀಟಿಂಗಲ್ಲಿ ಯಾರೋ ದೊಡ್ಡ ದೊಡ್ಡವರೆಲ್ಲ ಒಂದಿದ್ರು, ನೂರು ಟಿ ಆರ್ ಪಿ ಯಾವಾಗ ದಾಟತ್ತೆ ಅಂತ ಕೇಳಿದ್ರು ಅವರು.
ಹಾಂ,
ಅವಾಗ ಒಬ್ಬ ಸೀನಿಯರ್ ಮನುಷ್ಯ ಹೇಳಿದ್ರು, ಇಂಥ ವ್ಯಕ್ತಿ ಸತ್ತ ಸತ್ತು ವಾರ ದಾಟತ್ತೆ ನೋಡಿ. ಆಮೇಲೆ ಅವರು ತೀರ್ಕೊಂಡ್ರು, ಅವರ ನೂರ ನಲ್ವತ್ತು ಹೋಯ್ತು.
ಓ ಹೌದಾ?
ನಾನು ಹೇಳಿದ್ದೆ ಅವತ್ತೆ ಹಾಗೆ
ಹಾಂ, oh my god, okay okay, exactly. ನೀವು ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ಅವ್ರದೇ ಅವರ ಹೆಸರೇ ಹೇಳಿದವರು. ನೀವೇನಾದ್ರು ತಪ್ಪು ಅನ್ಕೊಂಡಿದ್ರೆ ನಿಮ್ಮ ಮನೇಲೇ ಓಟ್ ಹಾಕೊಳ್ಳಿ, ಯಾರ್ಯಾರು ಯಾರ್ಯಾರನ್ನ ಗೆಸ್ ಮಾಡಿದ್ರಿ ಅಂತ.
ಅವ್ರು ತೀರ್ಕೊಂಡಾಗಿದೆ.
ಹಾಂ, ಅವ್ರು ತೀರ್ಕೊಂಡಾಗಿದೆಯಂತೆ.
ಎಸ್ ಎಸ್
ಸೊ ನಿಮ್ಮ ಮನೇಲಿ ಮೂರ್ನಾಲ್ಕು ಜನ ಇದ್ದರೆ ಯಾರ್ದು ಜಾಸ್ತಿ ಮೆಜಾರಿಟಿ ಇರುತ್ತೋ ಹೆಸರು ಅವರೇ ಇದು ಅಲ್ವಾ sir?
Yes,
Correct. Okay sir, ಈ ಕ್ರಿಯೇಟಿವಿಟಿ ಅನ್ನೋದು ಒಂದು ಒಂದು ಒಳ್ಳೆ ಆರ್ಟ್ ಅನ್ಕೋಬೋದು ಅದನ್ನ. ಬಟ್ ಸುಮಾರು ಎಸ್ಪೆಷಲಿ ಸಿನಿಮಾ ಸೆಲೆಬ್ರಿಟಿಗಳು ಹೋದಾಗ ನ್ಯೂಸ್ ಚಾನಲಲ್ಲೂ ಕ್ರಿಯೇಟಿವ್ ಆಗೆಲ್ಲ ಬರ್ತಾ ಇರುತ್ತೆ ಲೈನ್ಸು ಆ ಸಾವಲ್ಲೂ.
ಹೌದು. ಅದು ಯಾರು ಶುರು ಮಾಡಿದ್ರೋ ಗೊತ್ತಿಲ್ಲ ರೀ ಆ ಟ್ರೆಂಡ್. ಅವ್ರ ಸಿನಿಮಾ ಹೆಸರು ಹಾಕಿ ಅದನ್ನು
ಹಾಂ, ಫಾರ್ ಎಕ್ಸಾಂಪಲ್ ಅಂಬರೀಷ್ ಅವ್ರು ಹೋಗ್ಬಿಟ್ಟಾಗ ಡ್ರಾಮಾ ಮುಗಿಸಿದ ಶ್ರೀ ಮಂಜುನಾಥ ಹಾಗೆಲ್ಲ ಬಂತದು.
ಹಾಂ ಹಾಂ ಹಾಗೆ ಅದೇನೋ I I personally don't like it.
ಅದು ಎಷ್ಟರ ಮಟ್ಟಿಗೆ ಸರಿ ಅನ್ಸತ್ತೆ ನಿಮಗೆ? ಹಾಂ
ಏನೋ ಅದನ್ನ ಆ ಶಬ್ದಗಳಲ್ಲಿ ಆಟ. ಒಂದು ಯಾವುದೋ ಚಾನಲಲ್ಲಿ ಒಬ್ಬ ಮನುಷ್ಯನ ಹೆಸರು ಹೇಳ್ತಾರೆ, ಅವ್ನು ಫಸ್ಟ್ ಹಾಕ್ದ, ಅದನ್ನ ಹಾಕಿದ್ಮೇಲೆ ಎಲ್ಲರೂ ಅದನ್ನೇ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ರು ಅಂತ.
ಹಾಂ ಹಾಂ, ಹ್ಞೂ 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 ಹೌದು ಸರ್.
I don't like that. ಚೆನ್ನಾಗಿ ಅನ್ಸಲ್ಲ ಅದು.
ಒಂದು ಚಿಕ್ಕ ಫನ್ ಗೇಮ್ ಇದೆ ಸರ್, ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ನ ಚೆಕ್ ಮಾಡೋದು.
ಹ್ಞೂ ಓಕೆ.
ಅಂದರೆ ಈಗ ಜಗವೇ ಒಂದು ನಾಟಕ ರಂಗ, ನಾವೆಲ್ಲ ಸೂತ್ರಧಾರಿಗಳು ಪಾತ್ರಧಾರಿಗಳು ಅಂತೆಲ್ಲ ಲೈನ್ಸ್ ಇರುತ್ತೆ, ಕೇಳಿರ್ತೀರ ನೀವು.
ಹ್ಞೂ
ಒಬ್ಬ ನ್ಯೂಸ್ ರೀಡರು ರಾಜಕಾರಣಿ ಸ್ಟೈಲಲ್ಲಿ ನ್ಯೂಸ್ ಹೆಡ್ಲೈನ್ನ ಓದಿದ್ರೆ ಹೇಗಿರ್ಬೋದು, ಅದೇ ನ್ಯೂಸ್ ರೀಡರು ಸೀರಿಯಲ್ ಆರ್ಟಿಸ್ಟ್ ಸ್ಟೈಲಲ್ಲಿ ನ್ಯೂಸ್ ಓದಿದ್ರೆ ಹೇಗಿರ್ಬೋದು ಅಂತ. ಫಾರ್ ಎಕ್ಸಾಂಪಲ್ ಒಂದು ನ್ಯೂಸ್ ನಾವೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ. ಏನು, ಭಾರತ ತಂಡ ಅಥವಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತುಂಬ ದಿನಗಳ ನಂತರ ಫೈನಲ್ಸ್ಗೆ ರೀಚ್ ಆಗಿದೆ, ಜನರಲ್ಲಿ ಹರ್ಷೋದ್ಗಾರ, ಎಲ್ಲ ಕಡೆ ಶಾಮಿಯಾನ ಕೋಸಂಬರಿ ಪಾನಕ ಎಲ್ಲ ಹಂಚ್ತಿದ್ದಾರೆ, ಮುಗಿಲು ಮುಟ್ಟಿದೆ ಅನ್ನೋದನ್ನ
ಹ್ಞೂ ಓಕೆ, ನಾನು ಟ್ರೈ ಮಾಡಿ. ನಾನು ಅಂದರೆ ನನಗೆ ಇನ್ನೊಬ್ಬರು ಎದುರು ಎರಡು ಮಾಡೋಕ್ಕಾಗಲ್ಲ, ಒಂದು ಆ್ಯಕ್ಟಿಂಗು, ಇನ್ನೊಂದು ಸಿಂಗಿಂಗು. ನಂಗೆ ಹಾಡೋಕ್ಕೆ ಬರಲ್ಲ.
ನೀವು ಹ್ಞೂ ಅಂದರೆ ನಾವೆಲ್ಲ ಆ ಕಡೆ ಹೋಗ್ಬಿಡ್ತೀವಿ.
ನೋ, ಇಲ್ಲ, ನಂಗೆ ಬರುತ್ತೆ ಅಂತಾನೆ ಅಂತಲ್ಲ ನಂಗೆ. ಅಂದರೆ ಆ್ಯಕ್ಟಿಂಗು ಯಾರ ಥರ ಮಾಡಬೇಕು?
ಹ್ಞೂ
ಆರ್ ಸಿ ಬಿ ಅಂತಕ್ಕಂಥದ್ದೇನಿದೆ, ಇದು ನಿನ್ನೆಯ ಮ್ಯಾಚನ್ನು ಗೆತ್ತ ಗೆದ್ದಿರ್ತಕ್ಕಂಥದ್ದೇನಿದೆ, ಇದು ಬ್ರದರ್ ಜನಸಾಮಾನ್ಯರಲ್ಲಿ ತುಂಬ ಖುಷಿಯನ್ನು ಉಂಟು ಮಾಡಿದೆ ಇವತ್ತು.
ಹ್ಞೂ ಹ್ಞೂ
ನಾನು ನೋಡ್ತಾ ಇದ್ದೀನಿ ಎಲ್ಲ ಕಡೆ ಪಾನಕ ಕೋಸಂಬರಿ ಎಲ್ಲ ಹಂಚ್ತಾ ಇದ್ದಾರೆ.
ಹ್ಞೂ
ಈ ಖುಷಿ ಮುಂದುವರಿಬೇಕು ಅಂತ ನನ್ನ ಆಸೆ. ಅದಕ್ಕೆ ನಾನು ಕಳೆದ ಸಲ ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ
ಎಲ್ಲಿದ್ದೆ? ಓಕೆ, ಸೀರಿಯಲ್ ಆರ್ಟಿಸ್ಟ್ ಹೇಳಿದ್ರೆ ಹೆಂಗಿರುತ್ತೆ
ಹಾಗೆ ಸೀರಿಯಲ್ ಆರ್ಟಿಸ್ಟ್ ಹೇಳಿದ್ರೆ ಹೆಡ್ಲೈನ್ ಅಲ್ಲ ಅದು, ಇಡೀ ಬುಲೆಟಿನ್ ಆಗುತ್ತೆ ಅಷ್ಟೇ.
ಸರ್? ನಿಜವಾಗ್ಲೂ ಒಳ್ಳೆ ಪ್ರೊಫೆಷನ್ ಅದು, ತಗೊಳ್ಳಿ ಸೀರಿಯಸ್ಲಿ. ಆ್ಯಕ್ಟಿಂಗ್ ಈಸಿನೂ ಅಲ್ಲ, ಜನರನ್ನ ಇಂಪ್ರೆಸ್ ಮಾಡೋದು ಅಷ್ಟು ಈಸಿ ಅಲ್ಲ. ಅಂದರೆ ಕೆಲವರು ಇವಾಗ ನಮ್ಮಲ್ಲಿ ಕೆಲವು ಕಲಾವಿದರು ಸ್ಕ್ರೀನಲ್ಲಿ ಆ್ಯಕ್ಟ್ ಮಾಡೋದಕ್ಕಿಂತ ಹೊರಗಡೆ ಜಾಸ್ತಿ ಆ್ಯಕ್ಟ್ ಮಾಡ್ತಾರೆ.
ಹಾಂ ಹಾಂ
ಹಾಂ
ಅಂಥ ಕಲಾವಿದರು ಕೆಲವರು ಪರಿಚಯ ಇದ್ದಾರೆ, ಪರಿಚಯ ಇದ್ದಾರೆ.
ಹೌದು.
ಹಾಂ,
ಸೊ ಅವರು ಹೊರಗಡೆ ಆ್ಯಕ್ಟ್ ಮಾಡಿದಷ್ಟು ಅರ್ಧ ಪರ್ಸೆಂಟ್ ಸ್ಕ್ರೀನಲ್ಲಿ ಆ್ಯಕ್ಟ್ ಮಾಡಿದ್ರೆ ವರ್ಕ್ ಆಗುತ್ತೆ. ಅವರು ಹೆಸರುಗಳು ನಿಮಗೂ ಗೊತ್ತು ಕೆಲವೊಂದು, ನಾವು ಹೇಳೋದು ಬೇಡ, ಅದು ಹಾಗೆ ಇರಲಿ. ಜನ ಯಾರ್ಯಾರು ನಿಮ್ಮ ತಲೆಗೆ ಯಾರ್ಯಾರು ಬಂದರೆ ಅವರೇ ಅಷ್ಟೇ ವಿಷಯ.
ಹೌದು ಹೌದು.
ಸೊ ಅದಕ್ಕಿಂತ ಮುಂಚೆ
ಕೆಲವೊಂದ್ಸಲ ಅನ್ನಿಸ್ತಿರುತ್ತೆ, ಇಷ್ಟೇ ಆ್ಯಕ್ಟಿಂಗ್ ಸ್ಕ್ರೀನಲ್ಲಿ ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತ ನೀವು.
ಹೌದು, ಈಗ ನಿಮ್ಮ ಹತ್ರ ಒಂದು ಆ್ಯಕ್ಟಿಂಗು ಮಾಡ್ಸೋಣ ಅಂತ ಇದೆ ಸರ್. ಒಳ್ಳೆ ಕೆಲಸಕ್ಕೆ ಸ್ವೀಟ್ ತಿಂದು ಶುರು ಮಾಡಿದ್ರೆ ಒಳ್ಳೇದು ಅಂತ. ಆದರೆ ನಮ್ಮ ಪಾಕಶಾಲಾ ಸ್ಪೆಷಲ್ ಏನಂದರೆ ನಾವು ಸ್ವೀಟ್ ತಿಂದು ಮಾಡ್ಸಲ್ಲ, ಸ್ವೀಟ್ ಆಗಿರೋ ಒಂದು ದಹಿ ವಡ ತಿನ್ನಿಸಿ ಒಳ್ಳೆ ಕೆಲಸ ಶುರು ಮಾಡ್ಸೋಣ.
ಓಕೆ,
ದಹಿ ವಡ ತಿಂತೀರಾ ಸರ್? ಇಂಟ್ರೆಸ್ಟ್ ಇದೆಯಾ?
ಫೇವ್ರೇಟ್ ನಂಗೆ.
ಬನ್ನಿ ಸರ್, ದಹಿ ವಡ ಕೊಡಿ.
ಹ್ಞೂ, ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ,
ಹೆಂಗಿದೆ ಸರ್ ವಡೆ?
ಚೆನ್ನಾಗಿದೆ ರೀ, ಡಿಫ್ರೆಂಟ್ ಆಗಿದೆ. ದಹಿ ವಡೆ ಮೇಲೆ ಒಗ್ಗರಣೆ ಹಾಕಿದ್ದು ನೋಡಿರಲಿಲ್ಲ ನಾನು.
ಹಾಂ, ಇವ್ರು ಸ್ವಲ್ಪ ಆ ಥರದ್ದು ಏನೇನೋ ಮಾಡಿ ಒಂದು ಸ್ವಲ್ಪ ಮನೆ ಊಟದ ಫೀಲ್ ಕೊಡೋಕ್ಕೆ ಎಲ್ಲ ಟ್ರೈ ಮಾಡಿ ಮಾಡ್ತಾರೆ.
ಹ್ಞೂ, ಹೌದು. ವಾಸುದೇವ್ ಅಡಿಗರು ಇಂಟ್ರೆಸ್ಟಿಂಗ್ ಪರ್ಸ್ನಾಲಿಟಿ.
ಹ್ಞೂ ಹೌದು,
ಒಂದು ಫುಡ್ ಇಂಡಸ್ಟ್ರಿಲಿ ಏನು ರೆವಲ್ಯೂಷನ್ ಮಾಡಬೇಕು ಅಂತ ಹೊರಟಿದ್ದಾರೆ.
ಕರೆಕ್ಟ್. ಬಟ್ ತುಂಬ ಬ್ರಾಂಚಸ್ ಓಪನ್ ಮಾಡಿದ್ದಾರೆ ಸರ್ ಇವಾಗ.
ಹ್ಞೂ ಹ್ಞೂ
ನಿಮ್ಗೆ ಯಾವ ಹೈವೇಲಿ ಹೋದ್ರೂ ಒಂದು ಪಾಕಶಾಲ ಅಂತೂ ಕಾಣಿಸೇ ಕಾಣಿಸುತ್ತೆ.
ಸಿಗುತ್ತೆ.
ಏನೋ ನಮ್ಮೂರು ಹೋಟ್ಲು ಸಿಕ್ತಪ್ಪ ಅನ್ನೋ ಖುಷಿ, ತಿನ್ಕೋಬೋದು. ನಂಗೆ ಗೊತ್ತಿಲ್ಲ, ಅಂದರೆ ಜನಕ್ಕೆ ಅಜಿತ್ ಹನುಮಕ್ಕನವ್ರವ್ರನ್ನ ಅವರೇ ಸ್ಟ್ರೈಟ್ ಹಿಟ್ ಆ ಕ್ವಶನ್ ಕೇಳ್ತಾರೆ. ನಮ್ಗೆ ಏನೇನು ಅನ್ಸುತ್ತೋ ತಲೆಯಲ್ಲಿ ಆ ಕ್ವಶನ್ ಅವರೇ ಕೇಳ್ತಾರೆ. ಗುರು ಏನು ಹಿಂಗೆ ಕೇಳ್ಬಿಟ್ರು ಅನ್ಸುತ್ತೆ ನನಗೆ ಪರ್ಸ್ನಲಿ. ಹಿಂಗೂ ಕೇಳ್ಬೋದಾ ಪೊಲಿಟಿಷಿಯನ್ಸ್ನ ಡೈರೆಕ್ಟಾಗಿ ಅನ್ನೋ ಥರ.
ಓಕೆ
ಸೊ ಅಜಿತ್ ಹನುಮಕ್ಕನವರು ಆ್ಯಕ್ಟಿಂಗ್ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ. ಹಾಗಾಗಿ ನಿಮಗೆ ಇವಾಗ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕು ನೀವು. ನಿಮ್ಗೆ ಇವಾಗ ಯಾವುದೋ ನಿಮ್ಗೆ ಇಷ್ಟದ ಪಾರ್ಟಿಗೆ ಹೋಗ್ಬಿಟ್ಟಿರ್ತೀರ, ಏಯ್ ನೀನೇ ಮುಖ್ಯಮಂತ್ರಿ ಆಗ್ಬಿಡು ಗುರು, ನಿನ್ಗಿಂತ ಒಳ್ಳೆ ಕ್ಯಾಂಡಿಡೇಟ್ ಯಾರಿದ್ದಾರೆ, ನಿನ್ಗಿಂತ ಒಳ್ಳೆ ಕ್ಯಾಂಡಿಡೇಟ್ ಯಾರಿದ್ದಾರೆ ಅನ್ಬಿಡ್ತಾರಲ್ಲ ಹೈಕಮಾಂಡು.
ಓಕೆ,
ನಾಳೆನೇ ಈ ಸರ್ಕಾರ ಬೀಳ್ಸಿ ನಾಡಿದ್ದು ನೀನು ಮುಖ್ಯಮಂತ್ರಿ ಪ್ರಮಾಣ ವಚನ. ಅದು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕಿಂತ ಮುಂಚೆ ಪ್ರಮಾಣ ವಚನ ದಿನನೇ ಒಂದು ಐದು ಭಾಗ್ಯ ಕೊಡಬೇಕು ಅಂತ ನಿಮ್ಮ ತಲೆಯಲ್ಲಿ ಇರುತ್ತೆ. ಏನೇನು ಕೊಡ್ತೀರಾ?
ಐದು ಭಾಗ್ಯ.
ಹಾಂ, ನಮ್ಮ ಕರ್ನಾಟಕಕ್ಕೆ.
ಏನು ಭಾಗ್ಯ ಕೊಡ್ಬೋದು? ಇದು ಫನ್ನಿ ಆನ್ಸರ್ಸೇ ಇರ್ಬೇಕಲ್ಲ.
ಹ್ಞೂ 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 ಒಂದೆರಡು ಸೀರಿಯಸ್ ಹೇಳಿ, ತೊಂದರೆ ಇಲ್ಲ.
ಹ್ಞೂ ಫಸ್ಟ್ ಆಫ್ ಆಲ್ ಇರುವ ಭಾಗ್ಯಗಳನ್ನೆಲ್ಲ ಕಿತ್ತಾಕ್ತೀನಿ.
ಅದು ಒಂದು ಭಾಗ್ಯನೇ.
ಹೌದೌದು, ಅದು ದೊಡ್ಡ ಭಾಗ್ಯ, ರಾಜ್ಯ ರಾಜ್ಯಕ್ಕೆ ಭಾಗ್ಯ ಅದು, ಜನರಿಗೆಲ್ಲ. ಕೆಟ್ಟ ಕೆಟ್ಟ ಸಿನಿಮಾ ಪೂರ್ತಿಯಾಗಿ ನೋಡಿದವರಿಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಪರಿಹಾರ ಕೊಡಿಸ್ತೀವಿ.
ಓಕೆ.
ಹ್ಞೂ
ಹ್ಞೂ
ಸ್ಕ್ಯಾಂಡಲಲ್ಲಿ ಸಿಕ್ಕಾಕೊಂಡು ಫಾರಿನಿಂದ ವಾಪಸ್ ಬಂದವರಿಗೆ ಜೈಲಲ್ಲಿ ವಿಶೇಷ ಸವಲತ್ತು ಕೊಡ್ಸೋಣ.
ಹ್ಞೂ
ಎಲೆಕ್ಷನ್ನಲ್ಲಿ ಸೋತು ಡೆಪಾಸಿಟ್ ಕಳ್ಕೊಂಡವರಿಗೆ ಪರಿಹಾರ.
ಪರಿಹಾರನ ನೀವೇನು ಕೊಡ್ಬೇಕಾದ್ ಗೊತ್ತಾ ಸರ್? ಅವ್ರು ಎಲೆಕ್ಷನ್ ಖರ್ಚು ಮಾಡಿರೋ ದುಡ್ಡೆಲ್ಲ ಕೊಡ್ಬೇಕಾದ್ರೆ.
ಇಲ್ಲ, ಡೆಪಾಸಿಟ್ ಇಟ್ಟರೆ ದುಡ್ಡು ಕೊಡಬೇಕು, ಡೆಪಾಸಿಟ್ ಜಪ್ತಿ ಆಗಿರುತ್ತೆ ಅವ್ರದ್ದು. ಎಂಬತ್ತು ವರ್ಷಗಳ ನಂತರ ರಾಜಕಾರಣಿಗಳಿಗೆ ಕಡ್ಡಾಯ ನಿವೃತ್ತಿ.
ಬೇಕೇ ಬೇಕಿದು.
ಹೌದು ಹೌದು, ಅದಾದಮೇಲೆ ಪಾಲಿಟಿಕ್ಸಲ್ಲಿ ಇರಬೇಡಿ.
ಹೌದು. ಹ್ಞೂ ಇಲ್ಲ, ಎಲ್ಲ ಒಳ್ಳೆ ಭಾಗ್ಯಗಳಿದೆ ಸರ್.
ಎಸ್,
ಯಾಕೆ ಇನ್ನ ಸೋಕಾಲ್ಡ್ ದೊಡ್ಡ ದೊಡ್ಡ ಗೌರ್ಮೆಂಟ್ ಅವರು ನಿಮಗೆ ಪ್ರಣಾಳಿಕೆ ಮಾಡೋದಕ್ಕೆ ಸಜೆಷನ್ ಕೇಳಕ್ ಬಂದಿಲ್ಲ? ಅಥವಾ ಈ ಇಂಟರ್ವ್ಯೂ ನೋಡಿದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಇಂದ ಬಂದರೂ ಬರ್ಬೋದು ಅನ್ಸುತ್ತೆ ನಂಗೆ.
ನಾವು ಕೊಡೋ ಸಜೆಷನ್ಗಳನ್ನು ಪ್ರಣಾಳಿಕೆಯಲ್ಲಿ ಹಾಕೋಕ್ಕೆ ಆಗಲ್ಲ.
ಕಾಫಿ ತಗೊಂತೀರಾ ಸರ್?
ಎಸ್,
ತಗೊಳ್ಳಿ, ಕಾಫಿ ತಗೊಂಡು. ಸರ್, ನಿಮ್ಮ ನಿಮ್ಮ ನ್ಯೂಸ್ಗಳಿಂದ ಅಥವಾ ನೀವು ಮಾಡಿರೋ ರಿಪೋರ್ಟಿಂಗಿಂದ ತುಂಬ ಇಂಪ್ಯಾಕ್ಟ್ಗಳಾಗಿದೆ ಸಮಾಜದಲ್ಲಿ. ಅದರಲ್ಲಿ ಇಂಪ್ಯಾಕ್ಟ್ ಆಗಿರೋರು ಒಬ್ಬರು ಒಂದು ಆಡಿಯೋ ನೋಟ್ ಕಳಿಸಿದ್ದಾರೆ ಸರ್ ನಿಮಗೆ ಅಂತ.
ಓಕೆ. ಓ
ಅವರು ಇವತ್ತು ಅವ್ರದ್ದೇ ಒಂದು ಏನೋ ತುಂಬ ದೊಡ್ಡ ಸಾಮ್ರಾಜ್ಯನ ಇದು ಮಾಡ್ಕೊಂಡಿದ್ದಾರೆ.
ಹ್ಞೂ
So
Me in me to you in me, me in me to you in me. Parashiva ದೈವಬಲಂ ಜೀವಬಲಂ ನಿತ್ಯಬಲಂ ಆನಂದಂ ನಿತ್ಯಾನಂದಂ. ನಮಸ್ತೆ ಅಜಿತ್ಜಿ. ನಾನು ಗೊತ್ತಾಯ್ತಲ್ಲ, ನೀವು ಅವತ್ತು ಮಾಡಿದ ಒಂದೊಳ್ಳೆ ಕೆಲಸಕ್ಕೆ ಇವತ್ತು ನಾನು ಸಂತತೆ ದೇಶ ಕಟ್ಕೊಂಡು ಕೈಲಾಸದಲ್ಲಿದ್ದೀನಿ. ಬನ್ನಿ ಒಮ್ಮೆ ಭೇಟಿ ಮಾಡೋಣ, ಆಶೀರ್ವಾದ ತಗೊಂಡೋಗಿ. ವೀಸಾ ಪಾಸ್ಪೋರ್ಟ್ ವ್ಯವಸ್ಥೆ ಖಂಡಿತ ಮಾಡೋಣ. ಆ ಶಿವನ ಆರೈಕೆ, ನನ್ನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ನಮಸ್ತೆ. Me in me to the whole world in you. Nithyanandam. <laughs>
So Ananda, daily Ananda ಸ್ವಾಮಿಗಳವರು.
Daily ಆನಂದ ಸ್ವಾಮಿಗಳು.
ಹ್ಞೂ ಇವ್ರಿಗೆ ಹೋಗಿ ನೀವು ಒಂದ್ಸರಿ ಸಮನ್ಸ್ ಕೊಡ್ತೀರಾ, ಅವಾಗ ಅವರು ಜೈಲ್ ಪರಿಚಯ ಆಗತ್ತೆ ಅವ್ರಿಗೆ.
ಎಸ್, ಹೌದು.
ಸೊ ಅದರ ರೂವಾರಿ ನೀವೇ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ, ಮೋಸ್ಟ್ಲಿ ಒಂದು ಸ್ವಲ್ಪ ಜನಕ್ಕೆ ಗೊತ್ತು, ನಿಮ್ಮನ್ನು ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತು. ಸೊ ಇವರು ಟಚಲ್ಲಿ ಇದ್ದಾರಾ ನಿಮಗೆ? ಫೋನ್ ಮಾಡ್ತಿರ್ತಾರೆ ಅವಾಗ ಅವಾಗ, ಫ್ರೆಂಡ್ಸಾ?
ಅವ್ರು ಎಷ್ಟರ ಮಟ್ಟಿಗೆ ಫ್ರೆಂಡು ಅಂದರೆ, ಅದಾಗಿ ಸುಮಾರು ವರ್ಷ ಆದಮೇಲೆ ಒಂದು ಸಲ ನಾನು ಕಾಶಿಲಿದ್ದೆ. ಕಾಶಿಯಿಂದ ವಾಪಸ್ ಬರಬೇಕಿತ್ತು ನಾನು ಡೆಲ್ಲಿಗೆ.
ಹ್ಮ್
ನಾನು ಏರ್ಪೋರ್ಟಲ್ಲಿ ಹೋಗಿ ಹಿಂಗೆ ಕ್ಯಾಬಿಂದ ಇಳಿದೆ.
ಹ್ಮ್
ಎದುರುಗಡೆಯಿಂದ ಅವ್ರೊಂದು ಸ್ಕಾರ್ಪಿಯೋದಲ್ಲಿ ಬಂದರು, ಮುಂದಿನ ಸೀಟಲ್ಲಿ ಕೂತ್ಕೊಂಡಿದ್ರು. ನಾನು ನೋಡಿದ ತಕ್ಷಣ ಡ್ರೈವರ್ ಹೊಡೆದು ಹೋಗು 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 ಅಂತಿದ್ರು, ಹೊರಟ್ಬಿಟ್ರು ಸುಮ್ಮನೆ. ಅದಾದ್ಮೇಲೆ ನೋಡಿದ್ರೆ ಅದನ್ನ ನಾನು ಹೋಗ್ತಾ ಇರೋ ಫ್ಲೈಟಲ್ಲೇ ಅವರು ಇದ್ದರು.
ಓ
ನಾನು ಸ್ವಲ್ಪ ನಾನು ಫ್ಲೈಟ್ ಒಳಗಡೆ ಹೋಗೋ ಸ್ವಲ್ಪ ಲೇಟ್, ಎಂಡಲ್ಲಿ ಹೋಗ್ತೀನಿ.
ಹ್ಮ್ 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 ಹ್ಮ್
ನಾನು ಒಳಗೆ ಹೋದರೆ ಬಿಸ್ನೆಸ್ ಕ್ಲಾಸಲ್ಲಿ ಕುತ್ಕೊಂಡಿದ್ರು ಅವರು. ನಾನು ನೋಡಿದ ತಕ್ಷಣ ಪೇಪರ್ ಮುಚ್ಕೊಂಡ್ರಿ ಹಿಂಗೆ ಮುಖದ ಮೇಲೆ.
ಓ
ಆ ಮಟ್ಟಿಗಿನ ಫ್ರೆಂಡ್ ಅವರು.
ಅವ್ರೊಂದ್ಸಲಿ ಸೂರ್ಯನ್ಗೆ ಹೇಳಿದ್ರಂತೆ ಲೇಟಾಗಿ ಬಾ ಇವತ್ತು.
ಲೇಟಾಗಿ ಬಾಯ್ ಇವತ್ತು. ಹೌದು, ನಾನು ಕೇಳಿದ್ದೀನಿ ಅದನ್ನು. ಅಂಥ ಮನುಷ್ಯನ ನಾನು ದೇಶ ಬಿಡಿಸ್ಬಿಟ್ನಲ್ಲ ಅಂತ ನನಗೆ ಬೇಜಾರು. ನೀವು ಕೇಸು ಅಂತಿದ್ರಿ, ಈಗ ಒಂದು ಕೇಸ್ ಆಗಿದೆ ನನ್ನ ಮೇಲೆ.
ಹ್ಮ್
ಇವತ್ತು ಆಂಟಿಸಿಪೇಟರಿ ಬೇಲ್ ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ. ಮೋದಿ ಬಂದರು, ಕಾರ್ಯಕ್ರಮ ಶುರುವಾಯಿತು, ಭಾಷಣ ಶುರು ಮಾಡಿದ್ರು. ಏ ಮೀಡಿಯಾ ವಾಲೆ ಬೈಟ್ ಜಾओ, ಯಹಾಂ ಲೋಗ್ ಮೋದಿ ಕಿ ಛಾತಿ ದೇಖನೆ ಆತೆ ಹೈ, ತುಮಾರಾ ಪೀಠ ನಹೀ ಅಂತ. ಪ್ರಶ್ನೆ ಆನ್ಸರ್ ಎರಡೂ ತೆಗೆದ್ಬಿಡಿ, ನಮ್ಮ ಜನ ಸರಿ ತಗೊಳ್ಳಲ್ಲ ಅದನ್ನು. ಅಜಿತ್ ಹನುಮಕ್ಕನವರಿಗೆ ಸ್ವತಃ ರಾಜಕೀಯಕ್ಕೆ ಬರುವ ವಿಪರೀತ ಆಸಕ್ತಿ ಇದೆ ಅಂತ ಬಹಳ ಜನ ಅನ್ಕೊಂಡಿದ್ದಾರೆ.
ಅಜಿತ್ ಹನುಮಕ್ಕನವರು ಬಿ ಜೆ ಪಿ ಪರ. ಸೊ ಅಜಿತ್ ಹನುಮಕ್ಕನವರು ಹಿಂದೂವಾದಿ, ಅವರು ಮುಸ್ಲಿಂ ವಿರೋಧಿ ಅನ್ಕೊಂಡಿದ್ದಾರೆ. ನ್ಯೂಸ್, ರಾಜಕೀಯ, ಡಾಕ್ಟರ್ ರಾಜ್ಕುಮಾರ್, ಮೋದಿ, ರಾಹುಲ್ ಗಾಂಧಿ.
ಬದುಕು, ಆಸಕ್ತಿ, ಬಬ್ರುವಾಹನ.
ಹಿಂದಿ ಹೇರಿಕೆಗಳ ಬಗ್ಗೆ ನ್ಯೂಸ್ ಚಾನೆಲ್ಗಳು ಮಾತಾಡೋದು. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆದಾಗ ಮಾತ್ರ ರಾಮಲಲ್ಲಾ ಪ್ರತಿಷ್ಠಾಪನೆ ಆಯಿತು ಅಂತ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಬಂತು. ಅಲ್ಲ, ನಮ್ಮಲ್ಲಿ ಬಾಲರಾಮ ಅನ್ನೋ ಪದ ಇತ್ತು, ಸೊ ಅದು ಹಿಂದಿ ಹೇರಿಕೆ ಅಲ್ವಾ?
ಈಗ.
ಒಬ್ಬ ನ್ಯೂಸ್ ಎಡಿಟರ್ ಇನ್ ಚೀಫು ಯಾವುದೋ ಒಂದು ಪಕ್ಷದ ಪರವಾಗಿ ಮಾತನಾಡೋದು ಎಷ್ಟು ಸತ್ಯ? ಕಾಂಗ್ರೆಸ್ ಬಗ್ಗೆ ಮೂರು ಒಳ್ಳೆ ವಿಚಾರ ಹೇಳಿ sir.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.